ಭ್ರಷ್ಟಾಚಾರ ಜಾಸ್ತಿ ಆಗೋದಕ್ಕೆ ರಾಜಕಾರಣಿಗಳು ಎಷ್ಟು ಕಾರಣ ಸರ್?
<laughs> ಭ್ರಷ್ಟಾಚಾರದ ಮೂಲ ಪುರುಷರೇ ರಾಜಕಾರಣಿಗಳು. ರಸ್ತೆ ಕಾಮಗಾರಿಗಳಲ್ಲಿ, ಫ್ಲೈಓವರ್ಗಳ ಕಾಮಗಾರಿಗಳಲ್ಲಿ, ಕಟ್ಟಡಗಳ ಕಾಮಗಾರಿಗಳಲ್ಲಿ ನಮ್ಮ ಮಂತ್ರಿಗಳು, ಶಾಸಕರು ಕೋಟಿಗಟ್ಟಲೆ ಲಂಚ ವಸೂಲಿ ಮಾಡ್ತಾರೆ. ಲಂಚ ಸಿಗೋ ಹುದ್ದೆಗಳಿಗೆ ಅಧಿಕಾರಿಗಳನ್ನ, ನೌಕರರನ್ನ ನೇಮಕ ಮಾಡುವಾಗಲೂ ಕೂಡ ನಮ್ಮ ಮಂತ್ರಿಗಳು, ಶಾಸಕರು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಲಂಚ ತಗೊಳ್ತಾರೆ. ಮಂತ್ರಿ ಶಾಸಕರಿಗೆ ಲಂಚ ಕೊಟ್ಟು ಬಂದಂತ ಅಧಿಕಾರಿಗಳು ಇಂಥ ಕೆಲಸಕ್ಕೆ ಇಷ್ಟೇ ಕೊಡಬೇಕು ಅಂತ ಸಾರ್ವಜನಿಕರಿಂದ ಲಂಚ ವಸೂಲಿ ಮಾಡ್ತಾರೆ.
ಓ,
ಲಂಚ ಕೊಡದೇ ಇರೋರನ್ನ ಅಲೆದಾಡಿಸ್ತಾರೆ. ಇದೆಲ್ಲ ನಿಲ್ಲಬೇಕಾದ್ರೆ ಮಂತ್ರಿ ಶಾಸಕರು ಮೊದಲು ಪರಿಶುದ್ಧರಾಗಿರ್ಬೇಕು.
ಒಳ್ಳೆ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅನ್ನೋ ಆಸೆ ಜನರಿಗೆ ಖಂಡಿತ ಇದೆ. ಆದ್ರಿಂದ್ಲೇ ಮತದಾರರು ಪದೇ ಪದೇ ಸರ್ಕಾರಗಳನ್ನ ಬದಲಾಯಿಸ್ತಾ ಇದ್ದಾರೆ. ಆದ್ರೂ ರಾಜಕೀಯ ದಿನೇ ದಿನೇ ಹೊಲಸಾಯ್ತೇ ಹೊರತು ಪರಿಶುದ್ಧವಾಗ್ಲಿಲ್ವಲ್ಲ, ಯಾಕೆ ಸರ್?
ಯಾಕೆ ರಾಜಕೀಯ ಪರಿಶುದ್ಧ ಆಗಲಿಲ್ಲ ಅಂದರೆ, ಮತದಾರರಾದ ನಾವುಗಳು ಸರ್ಕಾರಗಳನ್ನು ಬದಲಾಯಿಸ್ತಿದೀವಷ್ಟೇ, ಭ್ರಷ್ಟರನ್ನ ಬದಲಾಯಿಸ್ತಾ ಇಲ್ಲ. ಒಂದು ಪಕ್ಷದವ್ರನ್ನ ಭ್ರಷ್ಟರು, ಅಯೋಗ್ಯರು ಅಂತ ನಾವು ಸೋಲಿಸ್ತೀವಿ. ಅವರಿಗಿಂತ ಹೆಚ್ಚು ಭ್ರಷ್ಟರಿರುವ ಇನ್ನೊಂದು ಪಕ್ಷದವರಿಗೆ ಓಟನ್ನು ಕೊಟ್ಟು ಅಧಿಕಾರದಲ್ಲಿ ನಾವು ಕೂರಿಸ್ತೀವಿ. ಈ ರೀತಿ ಆದ್ರೆ ರಾಜಕೀಯ ಹೇಗೆ ಪರಿಶುದ್ಧವಾಗುತ್ತೆ?
ನ್ಯಾಯಸಮ್ಮತವಾದ ಚುನಾವಣೆಗಳ ಮೂಲಕ ಅಭ್ಯರ್ಥಿಗಳ್ನ ಆಯ್ಕೆ ಮಾಡ್ಬೇಕು ಅಂತ ಸಂವಿಧಾನ ಹೇಳತ್ತೆ. ಆದ್ರೆ ಅನೇಕ ಮತದಾರರು ಅಭ್ಯರ್ಥಿ ಎಂಥೋನಾದ್ರೂ ಸರಿನೇ, ನಮ್ಮ ಜಾತಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವನ್ಗೇನೆ ವೋಟ್ ಹಾಕಿ ಗೆಲ್ಲಿಸ್ತಾರೆ. ಇನ್ ಕೆಲವ್ರು ತಮ್ಗ್ ಇಷ್ಟವಾದ ಪಾರ್ಟಿಯಿಂದ ನಿಂತಿದ್ದಾನೆ ಅಂತ ವೋಟ್ ಹಾಕ್ತಾರೆ. ಅವನು ಅಯೋಗ್ಯ ಆದ್ರೂ ಸರಿ, ಮೋಸ್ಗಾರ ಆದ್ರೂ ಸರಿ, ಭ್ರಷ್ಟನಾದ್ರೂ ಸರಿ. ಇನ್ ಕೆಲವ್ರು ಅಭ್ಯರ್ಥಿಯಿಂದ ದುಡ್ಡು ತಗೊಂಡು ವೋಟ್ ಹಾಕ್ತಾರೆ. ಇನ್ ಕೆಲವು ಮತದಾರರು ಬೇಜವಾಬ್ದಾರಿಯಿಂದ ವೋಟ್ ಹಾಕ್ದೆ ತಪ್ಪಿಸ್ಕೊಂಡು ಹೋಗ್ತಾರೆ. ಹೀಗಾದ್ರೆ ಯೋಗ್ಯರು ಎಲ್ಲಿಂದ ಗೆಲ್ತಾರಮ್ಮ?
ರಾಜಕೀಯ ಪಕ್ಷಗಳು ಒಳ್ಳೆಯವರಿಗೆ ಟಿಕೆಟ್ ಅನ್ನ ಕೊಟ್ರೆ ಮತದಾರರು ಯೋಗ್ಯರನ್ನ ಆಯ್ಕೆ ಮಾಡ್ತಾರೆ. ಅದ್ಬಿಟ್ಟು ಹಣವಂತರಿಗೆ ಟಿಕೆಟ್ ಕೊಟ್ರೆ ಮತದಾರರು ಏನ್ ತಾನೇ ಮಾಡೋಕ್ ಸಾಧ್ಯ?
ನಿಮ್ಮ ಈ ಪ್ರಶ್ನೆಗೆ ನಮ್ಮ ಸಂವಿಧಾನದಲ್ಲೇ ಉತ್ತರ ಇದೆ. ರಾಜಕೀಯ ಪಕ್ಷದಿಂದ ನಿಂತಿರೋರಿಗೆ ಮಾತ್ರ ಓಟ್ ಕೊಡಬೇಕು ಅಂತ ಸಂವಿಧಾನ ಎಲ್ಲೂ ಹೇಳಿಲ್ಲ. ರಾಜಕೀಯ ಪಕ್ಷದವರು ಹಣ ಸುರಿಯೋರ್ಗೆ ಟಿಕೆಟ್ ಕೊಡೋದಾದ್ರೆ ಮತದಾರರು ಪಕ್ಷೇತರವಾಗಿ ನಿಂತಿರುವಂತ ಯಾರಾದರೂ ಯೋಗ್ಯ ಅಭ್ಯರ್ಥಿಗೆ ಓಟು ಕೊಟ್ಟು ಗೆಲ್ಲಿಸಬಹುದು. ಇಲ್ಲ ಮತದಾರರೇ ಮುಂದೆ ನಿಂತು ಯಾರಾದರೂ ಯೋಗ್ಯರನ್ನ ನಿಲ್ಲಿಸಿ ಓಟ್ ಕೊಟ್ಟು ಆಯ್ಕೆ ಮಾಡಬಹುದು. ಒಂದ್ ಸಾರಿ ಎರಡು ಸಾರಿ ಮತದಾರರು ಈ ರೀತಿ ತಿರುಗಿ ಬಿದ್ರೆ ರಾಜಕೀಯ ಪಕ್ಷದ ನಾಯಕರು ತಾನಾಗೆ ದಾರಿಗೆ ಬರ್ತಾರೆ.
ಹೊಲ್ಸಾಗಿರೋ ಇವತ್ತಿನ ರಾಜಕೀಯವನ್ನ ಸರಿ ಮಾಡೋದು ಹೇಗೆ ಮೇಡಮ್?
ಮತದಾರರು ಮನ್ಸ್ ಮಾಡಿದ್ರೆ ಮಾತ್ರ ಇದನ್ನ ಸರಿ ಮಾಡೋದಕ್ ಸಾಧ್ಯ. ನಮ್ ಸಂವಿಧಾನ ಮತದಾರರಿಗೆ ಈ ಹಕ್ಕು ಕೊಟ್ಟಿದೆ, ಈ ಶಕ್ತಿಯನ್ನ ಕೊಟ್ಟಿದೆ. ಅಭ್ಯರ್ಥಿ ಯೋಗ್ಯನಾಗಿರ್ಬೇಕು, ಪ್ರಾಮಾಣಿಕನಾಗಿರ್ಬೇಕು, ಅಂಥವ್ರಿಗೇನೆ ವೋಟ್ ಹಾಕ್ಬೇಕು ಅಂತ ನಮ್ಮ ಜನ ತೀರ್ಮಾನನ ಮಾಡ್ಬೇಕು. ಭ್ರಷ್ಟ್ರಿಗೆ, ಲಂಚಕೋರರಿಗೆ ಯಾವ್ದೇ ಕಾರಣಕ್ಕೂ ವೋಟ್ ಹಾಕ್ಬಾರ್ದು ಅಂತ ನಮ್ಮ ಜನನೇ ನಿರ್ಧಾರ ತಗೋಬೇಕು.
ಜಾತ್ರೆಯಲ್ಲಿ ಒಂದು ದನ ಆಯ್ಕೆ ಮಾಡುವಾಗ ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತೀವಿ, ಮತ್ತೆ ಏನಾದರೂ ದೋಷ ಇದೆಯಾ ಅಂತ ಮತ್ತೆ ಮತ್ತೆ ಚೆಕ್ ಮಾಡ್ತೀವಿ. ಆದರೆ ಚುನಾವಣೆಯಲ್ಲಿ ಒಬ್ಬ ಅಭ್ಯರ್ಥಿನ ಆಯ್ಕೆ ಮಾಡುವಾಗ, ಉದಾಹರಣೆಗೆ ನಮ್ಮ ರಾಜ್ಯವನ್ನು ಆಳ್ತಕ್ಕಂಥ ಎಮ್ ಎಲ್ ಎಗಳನ್ನ ಆಯ್ಕೆ ಮಾಡುವಾಗ ಮತ್ತು ನಮ್ಮ ದೇಶವನ್ನು ಆಳ್ತಕ್ಕಂಥ ಎಂ ಪಿಗಳನ್ನ ಆಯ್ಕೆ ಮಾಡುವಾಗ ನಾವು ಯಾರೋ ಒಬ್ರಿಗೆ ಓಟ್ ಹಾಕ್ಬಿಡ್ತೀವಿ. ಇದು ತಪ್ಪು. ಆ ಅಭ್ಯರ್ಥಿಯ ಹಿನ್ನೆಲೆ ಏನು, ಅವನ ನಡೆ ನುಡಿ ಹೇಗಿದೆ, ಅವನು ಯಾವುದಾದ್ರೂ ಹಗರಣಗಳಲ್ಲಿ ಸಿಕ್ಕಾಕೊಂಡಿದ್ದಾನ ಅಥವಾ ಅವನ ಮೇಲೆ ಯಾವುದಾದ್ರೂ ಆರೋಪಗಳಿದೆಯಾ, ಇವೆಲ್ಲವನ್ನೂ ಪರೀಕ್ಷೆ ಮಾಡಿ ಯೋಗ್ಯವಾದ ಅಭ್ಯರ್ಥಿಗೆ ಓಟ್ ಹಾಕ್ಬೇಕು.
ಅಣ್ಣ, ಎಲೆಕ್ಷನ್ ಬಂದಾಗ ಯಾರಿಗೋ ಒಬ್ರಿಗೆ ಓಟ್ ಹಾಕಿದ್ರೆ ಆಯ್ತು ಅಂತ ಅಂದ್ಕೊಂಡಿದ್ವು.
ಆದ್ರೆ ಓಟನ್ನ ಯಾತಕ್ಕೋಸ್ಕರ ಹಾಕ್ಬೇಕು, ಎಂತವ್ರಿಗೆ ಹಾಕ್ಬೇಕು ಅನ್ನೋದನ್ನ ರಾತ್ರಿ ಸಾಕ್ಷ್ಯಚಿತ್ರ ನೋಡಿದ್ಮೇಲೆ ಅರ್ಥ ಆಯ್ತು.
ಇನ್ಮೇಲೆ ಪಾರ್ಟಿ ನೋಡಿ ಓಟ್ ಹಾಕೋದಕ್ಕಿಂತ ಪಾರ್ಟಿನವ್ರು ನಿಲ್ಸಿರೋ ಅಭ್ಯರ್ಥಿಗಳು ಎಂತವ್ರು ಅಂತ ಸರಿಯಾಗಿ ನೋಡ್ಕೊಂಡು ಓಟ್ ಹಾಕ್ಬೇಕು.
ಹ್ಞೂ ಹೌದು.
ಒಳ್ಳೆ ಸರ್ಕಾರ ತರೋದ್ರಲ್ಲಿ, ಒಳ್ಳೆ ಎಂ ಎಲ್ ಎ ಎಂ ಪಿಗಳನ್ನ ಆಯ್ಕೆ ಮಾಡೋದ್ರಲ್ಲಿ ಮತದಾರರ ಪಾತ್ರ ಎಷ್ಟು ಮುಖ್ಯ ಅನ್ನೋದು ಸರಿಯಾಗಿ ನಮಗೆ ಗೊತ್ತೇ ಇರ್ಲಿಲ್ವಲ್ರಿ.
ಹೌದ್ರಿ, ಮೊನ್ನೆ ತೋರಿಸಿದ ಸಾಕ್ಷ್ಯಚಿತ್ರ ನೋಡಿದ ಮೇಲೆ ಇದೆಲ್ಲ ನಮಗೆ ಚೆನ್ನಾಗಿ ಗೊತ್ತಾಯ್ತು.